Hi, hello, good morning, welcome back to my channel Shylu vlogs. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಇವತ್ತಿನ ವ್ಲಾಗ್ನ ಬೆಳಗ್ಗೆಯಿಂದನೇ ಶುರು ಮಾಡ್ತಾ ಇದ್ದೀನಿ. ಬೆಳಗ್ಗೆ ಅಂದರೆ ಶಾರ್ಪ್ 11 ಓ ಕ್ಲಾಕ್ ಆಗಿದೆ ಕರೆಕ್ಟಾಗಿ. ನಾನು ಸುನಿಲ್ ಇಬ್ಬರು ರೆಡಿ ಆಗಿದ್ದೀವಿ. ಹೇಗೆ ಕಾಣಿಸ್ತಾ ಇದ್ದೀವಿ ಅಂತ ಕಮೆಂಟ್ ಮಾಡಿ. ಸೊ ನಾವಿವತ್ತು ಹೊರಗಡೆ ಹೋಗ್ತಾ ಇದ್ದೀವಿ. ಆ್ಯಂಡ್ ಹೊರಗಡೆ ಏನಕ್ಕೆ ಹೋಗ್ತಾ ಇದ್ದೀವಿ, ಎಲ್ಲಿಗೆ ಹೋಗ್ತಾ ಇದ್ದೀವಿ, ಯಾರನ್ನ ಮೀಟ್ ಮಾಡ್ತೀವಿ ಅಂತ ನೀವು ಈ ವಿಡಿಯೋ ನೋಡಿದ್ರೆ ಗೊತ್ತಾಗುತ್ತೆ. ನಾನಂತೂ ಸಿಕ್ಕಾಪಟ್ಟೆ ಎಕ್ಸೈಟಿಂಗ್ ಆಗಿದ್ದೀನಿ. ಆಮೇಲೆ ಸುನಿಲ್ ಇದ್ದಾರಲ್ವ, ಅದು ಒಂಥರ ಏನೋ ಖುಷಿ, ನಾನು ಹೊರಗಡೆ ಸುನಿಲ್ನು ಕರ್ಕೊಂಡು ಹೋಗ್ತಾ ಇದ್ದೀನಪ್ಪ ಅಂತ. ಆ್ಯಂಡ್ ನನ್ನ ಔಟ್ಫಿಟ್ ಹೆಂಗಿದೆ ಅಂತ ಹೇಳಿ
ಮಸ್ತಾಗಿದೆ.
ಹಿಂದೆ ತೋರಿಸ್ತೀನಿ. This is my outfit. So ಇದನ್ನ ಅವತ್ತು ನೆಕ್ಸಸ್ ಮಾಲ್ಗೆ ಹೋಗಿದ್ವಲ್ಲ, ಅಲ್ಲಿ ತೊಗೊಂಡು ಬಂದಿದ್ದು. ಸೊ ಒಂಥರ ವೆರಿ ಕಂಫರ್ಟೇಬಲ್ ಟು ವೇರ್ ಅಂತ ಹೇಳ್ಬೋದು. ತುಂಬಾ ಸಾಫ್ಟಾಗಿ ಡಿಫ್ರೆಂಟ್ ಆಗಿದೆ. ಈ ಥರ ಕಲರ್ ಕಾಂಬಿನೇಷನಲ್ಲಿ ನಾನು ತೊಗೊಂಡಿಲ್ಲ ಯಾವಾಗ್ಲೂ. ಆ್ಯಂಡ್ ಡಿಫ್ರೆಂಟ್ ಆಗಿದೆ ಅಲ್ವಾ? ಸೊ ತಡ ಮಾಡೋದು ಬೇಡ, ಇವಾಗ ಬೇಗ ಬೇಗ ಹೋಗೋಣ. ಟೈಮ್ ಆಯಿತು, ಇನ್ನು ಹಾಫ್ ಆನ್ ಅವರ್ ಟೈಮ್ ಇದೆ. ಅಷ್ಟರಲ್ಲಿ ನಾವು ಲೊಕೇಶನ್ನ ರೀಚ್ ಆಗಿರಬೇಕು. ಹೋಗೋಣ? Okay, let's go.
So ನಾವಿವಾಗ ಬಂದಿರೋದು ಪರ್ವ ಪೇಂಟ್ಸ್ ಆ್ಯಂಡ್ ಸೆರಾಮಿಕ್ಸ್ಗೆ. ಇಲ್ಲಿಗೆ ಇನ್ವೈಟ್ ಮಾಡಿದರು, ಹೋಗಿದ್ವಿ. ತುಂಬ ಅಂದರೆ ತುಂಬಾ ಚೆನ್ನಾಗಿತ್ತು. ನೀವೇನಾದರೂ ಇಲ್ಲಿ ಮನೆಗೆ ಬೇಕಾಗಿರೋ ಏನಿದೆಲ್ಲ ಏನಿದೆ ಅಲ್ವಾ, ಪೇಂಟ್ಸ್ ಆ್ಯಂಡ್ ಸೆರಾಮಿಕ್ಸ್ನ ನೀವು ಸರ್ಚ್ ಮಾಡ್ತಾ ಇದ್ದೀರಾ ಬೆಸ್ಟ್ ಪ್ಲೇಸ್ ಅಂತ ಅಂದರೆ, this is the best place ಅಂತ ಹೇಳ್ಬೋದು. ಹೊಸದಾಗಿ ಓಪನ್ ಆಗಿರೋದು. ಆ್ಯಂಡ್ ಇಲ್ಲಿಗೆ ನಮ್ಮ ಮೈಸೂರಿನ ಮಹಾರಾಜರು ಕೂಡ ಬಂದಿದ್ದರು. ಫಾರ್ the first time ನಾನು ಅವ್ರನ್ನ ಇಷ್ಟು ಹತ್ರದಿಂದ ನೋಡಿದ್ದು. Because ನಾನು ಒಂದು 3-4 ಟೈಮ್ ಇನ್ವೈಟ್ ಬಂದಿದ್ರು ನಾನು ಬೇರೆ ಕಡೆ ಪ್ರಮೋಷನ್ ಇದ್ದಿದ್ದ ರೀಸನಿಂದ, ಬೆಂಗ್ಳೂರಿಗೆ ಹೋಗೋ ರೀಸನಿಂದ ಹೋಗಿರಲಿಲ್ಲ. ಬಟ್ this time ಅವ್ರನ್ನ ಇಷ್ಟು ಹತ್ರದಿಂದ ನೋಡಿ ಮಾತಾಡಿಸಿ ತುಂಬಾ ಖುಷಿ ಆಯಿತು. ಸೊ ಓಪನಿಂಗ್ ಇದ್ದಿದ್ದ ರೀಸನ್ನಿಂದ ಅವರು ಫಸ್ಟ್ ಆನ್ ಟೈಮ್ಗೆ ಬಂದರು. ನಾವು ಆಲ್ರೆಡಿ ಒಂದು 20 ಮಿನಿಟ್ಸ್ ಬೇಗನೆ ಹೋಗಿದ್ವಿ. ಏನೋ ಒಂಥರ ಚೆನ್ನಾಗಿತ್ತು. ಓಪನಿಂಗ್ ಮಾಡುವಾಗ ಫುಲ್ ಬ್ಲ್ಯಾಸ್ಟ್ ಎಲ್ಲ ಮಾಡಿದ್ರಲ್ಲ, ಅದು ಒಂಥರ ತುಂಬ ಚೆನ್ನಾಗಿ ಬೀಳ್ತಾಯಿತ್ತು ನಮ್ಮ ಮೇಲೇನೆ. ಅದನ್ನು ನಾನು ವೀಡಿಯೋ ಕ್ಯಾಪ್ಚರ್ ಮಾಡ್ಕೊಂಡಿದ್ದೀನಿ. ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಲ್ವಾ ಪರ್ವ ಪೇಂಟ್ಸ್ ಆ್ಯಂಡ್ ಸೆರಾಮಿಕ್ಸ್ ಅಂತ. ಅದು ಓಪನ್ ಆಗೋಷ್ಟರಲ್ಲಿ ಸ್ವಲ್ಪ ಟೈಮ್ ಆಯಿತು. ಹಾಗಾಗಿ ನಾನು ಬಿಟ್ ಬೈ ಬಿಟ್ಟನ್ನೇ ವೀಡಿಯೋ ಮಾಡಿಕೊಂಡೆ. ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ಒಳಗಡೆ ಒನ್ ಟೈಮ್ ವಿಸಿಟ್ ಮಾಡಿದ್ರಿ ಅಂತಂದರೆ ನಿಮಗೆ ಅನಿಸುತ್ತೆ, ವಾವ್ ಯಾವ ಥರ ಎಲ್ಲ ಇದೆ ಅಪ್ಪ ಅಂತ. ವೆರೈಟಿ ಆಫ್ ಶವರ್ ಆಗಿರ್ಬೋದು ಆ್ಯಂಡ್ ಬಾತ್ ಟಬ್ಸ್ ಆಗಿರ್ಬೋದು, ಇನ್ನು ಡಿಫ್ರೆಂಟ್ ಡಿಫ್ರೆಂಟ್ ಎಲ್ಲ ಇದೆ. ನೀವೇನಾದರೂ ಮನೆ ಕನ್ಸ್ಟ್ರಕ್ಷನ್ ಮಾಡ್ತಾ ಇದ್ದೀರಾ ಅಂತ ಅಂದರೆ, ಇಲ್ಲ ಮಾಡೋ ಪ್ಲ್ಯಾನಿಂಗಲ್ಲಿ ಇದ್ದೀರಾ ಅಂತಂದರೆ ಇಲ್ಲಿಗೆ ಬನ್ನಿ. Because ನೀವು ಈ ವಿಡಿಯೋ ನೋಡಿ ಏನಾದರೂ ಅಲ್ಲಿ ವಿಸಿಟ್ ಮಾಡಿದ್ರಿ ಅಂತ ಅಂದರೆ ನಿಮಗೆ 50% ಅಷ್ಟು ಡಿಸ್ಕೌಂಟ್ನ ಮಾಡಿ ಕೊಡ್ತಾರೆ. ನೀವೇನೇ ತೊಗೊಳ್ಳಿ, 50% ಡಿಸ್ಕೌಂಟ್ನ ಮಾಡಿ ನಂತರ ಕೊಡ್ತಾರೆ. ಸೊ ಇವಾಗ ಕಂಪ್ಲೀಟ್ ಒಳಗಡೆ ಎಲ್ಲ ಹೆಂಗಿದೆ ಏನಿದೆ ಎಲ್ಲನೂ ವಿಸಿಟ್ ಮಾಡಿ ಒಂದು ಚಿಕ್ಕದಾಗಿ ವಿಡಿಯೋ ಕೂಡ ಮಾಡಿಕೊಂಡೆ. ಏನಿಲ್ಲ, ಒಂದು 10 to 15 ಮಿನಿಟ್ಸಲ್ಲೇ ಎಲ್ಲ ಮುಗೀತು. ಇದಾದಮೇಲೆ ನಮಗೆ ಏನು ಹ್ಯಾಂಪರ್, ಗಿಫ್ಟ್ ಹ್ಯಾಂಪರ್ಸು, ಗುಡ್ಡೀಸ್ ಅದನ್ನೆಲ್ಲ ಕೊಟ್ಟರು. ಆ್ಯಂಡ್ ಅವರು ಕೂಡ ಹೇಳ್ತಾಯಿದ್ರು ನಮ್ಮದು ಯೂಟ್ಯೂಬ್ ಚಾನಲ್ ಬಗ್ಗೆ ಆ್ಯಂಡ್ ಇನ್ಸ್ಟಾಗ್ರಾಮ್ ಬಗ್ಗೆ ಎಲ್ಲ ಹೇಳ್ತಾಯಿದ್ರು. ನನಗೂ ಖುಷಿ ಆಯಿತು. ಇದಾದಮೇಲೆ ಇದನ್ನೆಲ್ಲ ಇಸ್ಕೊಂಡು ಇವಾಗ ಏನು ಲಂಚ್ ಕೂಡ ಪ್ರಿಪೇರ್ ಆಗಿತ್ತು ಅಲ್ಲೇನೆ. ಎಲ್ಲ ಇನ್ಫ್ಲೂಯೆನ್ಸರ್ ತುಂಬ ಜನ ಮಿಸ್ ಆಗಿದ್ರು. ಆಲ್ಮೋಸ್ಟ್ ಬಂದಿದ್ದರೆ ಇಲ್ಲಿ ಒಂದು 15 to 20 influencers ಬರಬೇಕಿತ್ತು. ಬಟ್ ಸಮ್ ಆಫ್ ಇನ್ಫ್ಲೂಯೆನ್ಸರ್ಸ್ ಬಂದಿದ್ದರು, ಒಂದಷ್ಟು ಜನ ಮಿಸ್ ಆಗಿದ್ದರು. ಸೊ ಬಂದವರು ಎಲ್ಲ ವಿಡಿಯೋಸ್ ಎಲ್ಲ ಮಾಡಿಕೊಂಡು ಒಂಥರ ಏನೋ ಖುಷಿ ಆಯಿತು. ಇನ್ಫ್ಲೂಯೆನ್ಸರ್ಸ್ ಮೀಟಪ್ಸ್ ಆಗ್ತಾನೆ ಇರುತ್ತೆ ಅವಾಗವಾಗ, ಪ್ರಮೋಷನ್ಸು ಶೂಟ್ಸ್ ಎಲ್ಲ ಬಿದ್ದಾಗ ಸಮ್ಟೈಮ್ಸ್ ಎಲ್ಲರೂ ಬರ್ತಾರೆ, ಸಮ್ಟೈಮ್ಸ್ ಕಮ್ಮಿ ಆಗ್ತಾರೆ. ಅದು ಅವ್ರ ಮೇಲೆ ಡಿಪೆಂಡ್, ಅವರು ಬ್ಯುಸಿ ಇರ್ತಾರೆ, ಅವ್ರದ್ದು ಏನಾದರೂ ವರ್ಕ್ ಇರುತ್ತೆ ಅಲ್ವಾ. ಸೊ ಫ್ರೀ ಇದ್ದವರು ಅಟೆಂಡ್ ಮಾಡ್ತಾರೆ. ಇದೆಲ್ಲ ಆದಮೇಲೆ ಇವಾಗ ಲಂಚ್ ಮಾಡೋಣ ಅಂತ ಅಂದ್ಬಿಟ್ಟು ಹೋದ್ವಿ. ಲಂಚಲ್ಲಿ ಕೂಡ ವೆರೈಟಿ ವೆರೈಟಿ ಇತ್ತು. ಸೊ ಡಿಫ್ರೆಂಟ್ ಆಗಿತ್ತು ಆ್ಯಂಡ್ ಒಂಥರ ಚೆನ್ನಾಗಿ ಕೂಡ ಇತ್ತು. ಇಲ್ಲಿ ಲಂಚಲ್ಲಿ ಕ್ಯಾಟ್ರಿಂಗ್ ಸಿಸ್ಟಮಲ್ಲಿ ಡಿಫ್ರೆಂಟ್ ಆಗಿರೋ ಗೊಂಬೆಗಳು ಎಲ್ಲನೂ ಇಟ್ಟಿದ್ರು, ಅದು ಒಂಥರ ಚೆನ್ನಾಗಿತ್ತು. ಇನ್ನು ಸ್ವೀಟಲ್ಲಿ ಬಂದ್ಬಿಟ್ಟು ಹಲಸಿನ ಹಣ್ಣಿಗೆ ಚಂಪಕಲ್ಲಿಗೆ ಫಿಲ್ಲಿಂಗ್ ಮಾಡ್ತಾರಲ್ಲ, ಆ ಥರ ಮಾಡಿದರು. ಅದು ಒಂಥರ ತುಂಬಾ ಟೇಸ್ಟಿಯಾಗಿತ್ತು ಅಂತ ಹೇಳ್ಬೋದು. ಟೂ ಟೈಪ್ ಆಫ್ ಸ್ವೀಟು ನಿಮಗೆ ಬೇಕು ಅಂತಂದರೆ ಕಟ್ಲೆಟ್ಸು ಆ್ಯಂಡ್ ಪಲಾವ್, ದೋಸೆ ಎಲ್ಲನೂ ಮಾಡಿದರು. ನಿಮ್ಗೆ ಏನು ಬೇಕು ಅದನ್ನು ಹಾಕ್ಸ್ಕೋಬೇಕಿತ್ತು. ನಾನಂತೂ ಸ್ವಲ್ಪ ಸ್ವಲ್ಪನೇ ಹಾಕಿಸ್ಕೊಂಡೆ, ಯಾಕಂತಂದರೆ ನಾನು ತಿನ್ನೋದೆಷ್ಟು ಅಷ್ಟನ್ನು ಹಾಕ್ಸ್ಕೊಳ್ಳೋಣ, ವೇಸ್ಟ್ ಮಾಡೋದು ಬೇಡ ಅಂತ ಅಂದ್ಬಿಟ್ಟು ಸ್ವಲ್ಪ ಸ್ವಲ್ಪನೇ ಟೇಸ್ಟ್ ಮಾಡ್ಕೊಳ್ಳೋಣ, ಹೊಟ್ಟೆನೇ ತುಂಬೋಗ್ಬಿಡುತ್ತೆ ಅಂದ್ಬಿಟ್ಟು ನನಗೆ ಸುನಿಲ್ಗೆ ಇಬ್ರಿಗೂ ಪ್ಲೇಟ್ಸ್ನ ಇಟ್ಕೊಂಡಿದ್ದೀನಿ. ಆ್ಯಂಡ್ ಕ್ಯಾಟ್ರಿಂಗ್ ಸಿಸ್ಟಮ್ ಇರೋದ್ರಿಂದ ಫ್ರೆಶ್ ಆಗಿ ಅಲ್ಲೇ ಮಾಡಿ ಅಲ್ಲೇ ಸರ್ವ್ ಮಾಡ್ತಾಯಿದ್ರು. ದೋಸೆ ಆಗಿರ್ಬೋದು, ಕಟ್ಲೆಟ್ಸ್ ಆಗಿರ್ಬೋದು, ಎಲ್ಲನೂ ಅಲ್ಲೇ ಮಾಡಿ ಬಿಸಿ ಬಿಸಿಯಾಗಿಯೇ ಸರ್ವ್ ಮಾಡ್ತಾಯಿದ್ರು. ಆ್ಯಂಡ್ ಟೇಸ್ಟ್ ವೈಸ್ ತುಂಬಾ ಚೆನ್ನಾಗಿತ್ತು. ಎಲ್ಲ ಇನ್ಫ್ಲೂಯೆನ್ಸರ್ಸು ಅವ್ರದ್ದು ವೀಡಿಯೋ ಶೂಟ್ ಎಲ್ಲ ಮುಗಿಸ್ಕೊಂಡು ಇಲ್ಲಿಗೆ ಲಂಚ್ ಮಾಡೋದಕ್ಕೆ ಅಂತ ನಮ್ಮ ಹಿಂದೆನೇ ಬ್ಯಾಕ್ ಸೈಡ್ ಎಲ್ಲ ನಿಂತಿದ್ದಾರೆ. ಆ್ಯಂಡ್ ನಮ್ಮ ಮೈಸೂರಲ್ಲಿ ಪೇಂಟ್ಸ್ ಆ್ಯಂಡ್ ಸೆರಾಮಿಕ್ಸು ತುಂಬಾ ಇದ್ದಾವೆ, ತುಂಬ ನೋಡಿರ್ತೀರ ನೀವು ಕೂಡ ಶಾಪ್ಸು. ಬಟ್ ಈ ಥರ ಇನೋವೇಟಿವ್ ಆಗಿ ಮಾಡಿರೋದು ಫಾರ್ the first time, ಇಷ್ಟು ಲಕ್ಸುರಿಯಾಗಿ ಮಾಡಿರೋದು ಇದೇ ಪ್ಲೇಸಲ್ಲಿ ಅಂತ ಹೇಳ್ಬೋದು. ವಿಜಯನಗರ್ 4 ಸ್ಟೇಜಲ್ಲಿ ಇದು ಲೊಕೇಟ್ ಆಗಿದೆ. ನೀವು ಸರ್ಚ್ ಮಾಡಿದ್ರೆ ಸಾಕು, ಪರ್ವ ಪೇಂಟ್ಸ್ ಆ್ಯಂಡ್ ಸೆರಾಮಿಕ್ಸ್ ಅಂತ ಲೊಕೇಶನ್ ತೋರಿಸುತ್ತೆ. ಬಟ್ ತುಂಬಾ ಲಕ್ಸುರಿಯಸ್ ಆಗಿ ಮಾಡಿದ್ದಾರೆ. ಆ್ಯಂಡ್ ತುಂಬಾ ನೀವು ನೋಡೇ ಇರಲ್ಲ, ನಮ್ಮ ಇಂಡ್ಯಾದಲ್ಲಿ ಆ ಥರದ್ದೆಲ್ಲ ಹೊಸ ಪ್ರಾಡಕ್ಟ್ ಬಂದೇ ಇರಲ್ಲ, ಅದನ್ನೆಲ್ಲ ಇಲ್ಲಿ ಇಂಟ್ರೊಡ್ಯೂಸ್ ಮಾಡಿಸಿದ್ದಾರೆ. ಆ್ಯಂಡ್ ಮನೆಗೆ ಇನೋವೇಟಿವ್ ಆಗಿ ಹಾಕ್ಸ್ಬೇಕು, ತುಂಬ ಡಿಫ್ರೆಂಟಾಗಿ ಅಂತ ನೀವೇನಾದರೂ ಸರ್ಚ್ ಮಾಡ್ತಿದ್ರಿ ಅಂತಂದರೆ ಒನ್ಸ್ ಇಲ್ಲಿ ವಿಸಿಟ್ ಮಾಡ್ಬೋದಪ್ಪ. ನಮಗಂತೂ ನೋಡಿ ಇಷ್ಟೆಲ್ಲ ವೆರೈಟಿ ನಾವು ಫಾರಿನ್ ಕಂಟ್ರಿಯಲ್ಲೆಲ್ಲ ನೋಡಿದ್ದು ನಮ್ಮ ಕರ್ನಾಟಕದ ಮೈಸೂರಿನಲ್ಲಿ ಬಂದಿದೆ ಅಂತ ನೋಡಿ ಖುಷಿಯಾಯಿತು.
ಸೊ ಇವಾಗ ನಾನು ಊಟ ಮಾಡೋ ಟೈಮ್ ಇಷ್ಟೇ ನಾನು ಹಾಕ್ಸ್ಕೊಂಡು ಬಂದಿರೋದು. ಇವಾಗ ಊಟ ಮಾಡಿಕೊಂಡು ಮನೆ ಕಡೆ ವಾಪಸ್ ಹೋಗಬೇಕು. ಬೇಗ ಬೇಗನೆ ಮುಗೀತು ಇವತ್ತು, ತುಂಬ ಟೈಮ್ ಏನಾಗಿಲ್ಲ.
ಸೊ ಓಕೆ, ಇವಾಗ ಎಲ್ಲ ಮುಗಿಸ್ಕೊಂಡು ಬಂದ್ವಿ. ಆ್ಯಕ್ಚುಲಿ ಹೋಗಿದ್ದು ಪರ್ವ ಪೇಂಟ್ಸ್ ಆ್ಯಂಡ್ ಸೆರಾಮಿಕ್ಸ್ ಅಂತ, ಅದು ಓಪನಿಂಗ್ ಇತ್ತು. ಅಲ್ಲಿಗೆ ನಮ್ಮ ಮೈಸೂರು ರಾಜರು ಏನಿದ್ದಾರೆ ಅವರು ಕೂಡ ಬಂದಿದ್ದರು. ಚೆನ್ನಾಗಿತ್ತು. ಸುಮಾರು ಜನ ಇನ್ಫ್ಲೂಯೆನ್ಸರ್ಸ್ ಬಂದಿದ್ದರು, ಬಟ್ ಇನ್ವೈಟ್ ಮಾಡಿದವರೆಲ್ಲ ಅಟೆಂಡ್ ಆಗಿರಲಿಲ್ಲ, ಏನಕ್ಕೆ ಅಂತ ಗೊತ್ತಿಲ್ಲ. ಆ್ಯಂಡ್ ಗಿಫ್ಟ್ ಹ್ಯಾಂಪರ್ನ ಕೊಟ್ಟಿದ್ದಾರೆ. ಎಲ್ಲೇ ಹೋದ್ರೂ ಗಿಫ್ಟ್ ಹ್ಯಾಂಪರಲ್ಲಿ ಫಸ್ಟು ಫ್ಲವರ್ ಪಾಟ್ ಇದ್ದೇ ಇರುತ್ತೆ. ಸೊ ನಾವು ಪ್ಲ್ಯಾಂಟ್ಸ್ ಎಲ್ಲ ಬೆಳೆಸೋಣ, ಈ ಪ್ಲ್ಯಾಂಟ್ ಕೊಟ್ಟಿದ್ದಾರೆ. ಇದೇನು ಪ್ಲ್ಯಾಂಟು?
ಅವ್ರನ್ನ ಕೇಳಿ ಹೇಳ್ತಾರೆ.
ಸೊ ಇದೇನು ಪ್ಲ್ಯಾಂಟ್ ಅಂತ ಗೊತ್ತಿದ್ರೆ ಕಮೆಂಟ್ ಮಾಡಿ. ಇದು ಆ್ಯಕ್ಚುಲಿ ವಾಸ್ತು ಪ್ಲ್ಯಾಂಟ್. ಆ್ಯಂಡ್ ಅದಾದಮೇಲೆ ಫ್ಲಾಸ್ಕ್ ಕೊಟ್ಟಿದ್ದಾರೆ. ಎಲ್ಲೋದ್ರೂ ಫ್ಲಾಸ್ಕು ಮಿಸ್ ಇರಲ್ಲ. ಅವ್ರವ್ರದ್ದು ಬ್ರ್ಯಾಂಡ್ ಏನು ಪ್ರಮೋಷನ್ಗೆ ಹೋಗಿರ್ತೀವಿ ಅದ್ರ ನೇಮ್ ಪ್ರಿಂಟ್ ಆಗಿ ಫ್ಲಾಸ್ಕ್ ಬಂದಿರುತ್ತೆ. ಡ್ರೈ ಫ್ರೂಟ್ಸ್ ಕೊಟ್ಟಿದ್ದಾರೆ ಇದರಲ್ಲಿ. ನೆಕ್ಸ್ಟ್ ಇನ್ನೊಂದು this sweet box. ಇದ್ರೊಳಗೆ ಏನಿದೆ? ಸಿ. ಪೆನ್ಸ್, ಡಿಫ್ರೆಂಟ್ ಆಗಿರೋ ಪೆನ್ಸ್ ಕೊಟ್ಟಿದ್ದಾರೆ. ಬೀನ್ಸ್, ಮಸ್ಟರ್ಡ್. ಏ, ಇದ್ರೊಳಗಡೆ ಇದಿದೆ ಸುನಿ, ಸೀಡ್ಸ್ ಇದೆ ಮಮ್ಮಿ, ಕಾಳು.
ಏನು? ಸೀಡ್ಸಾ?
ಬೀನ್ಸು ಮತ್ತು ಮಸ್ಟರ್ಡ್.
ಹೌದಾ?
Okay, nice.
ಬೇಕು ಅಂದರೆ ನೆಡ್ಬೋದು. ಇದು ಪೆನ್ಸು ಯುನೀಕ್ ಆಗಿ ಚೆನ್ನಾಗಿದೆ ಅಲ್ವಾ?
ಹ್ಞೂ. ಎಸ್.
ಮತ್ತು ಒಂದು ಬುಕ್.
ಏನಾದ್ರು ಬರೀಲಿಕ್ಕೆ.
ಇನ್ನೊಂದು ಮೇಯ್ನ್ ಥಿಂಗ್ ಏನಪ್ಪ ಅಂತಂದರೆ ವಾಟರ್ ಬಾಟಲ್ ಕೊಟ್ಟಿದ್ದಾರೆ. ಇದ್ರ ಸ್ಪೆಷಾಲಿಟಿ ಏನು ಅಂತಂದರೆ, ನಮ್ಮ ಅಂದರೆ ಫಾರ್ ಎಕ್ಸಾಂಪಲ್ ನಮ್ಮ ಇಂಡಿಯಾದಲ್ಲಿರೋ ಸೆಲೆಬ್ರಿಟಿ ಯಾರಾದರೂ ಕಾಸ್ಟ್ಲಿಯೆಸ್ಟ್ ವಾಟರ್ನ ಏನು ಕುಡಿತಾರೆ ಅಲ್ವಾ, ಅವ್ರವ್ರನ್ನ ನಮ್ಮ ಥರ ನಾರ್ಮಲ್ ವಾಟರ್, ಫಿಲ್ಟರ್ ವಾಟರ್ ಎಲ್ಲ ಕುಡಿಯಲ್ಲ. ಆ ಥರ ವಾಟರ್ನ ನಮ್ಮ ಮೈಸೂರಲ್ಲೇ for the first time introduce ಮಾಡಿದ್ದಾರೆ. So that's why H2U ಅಂತ, hydrogen to you, pure energy refreshing water. So ಇದನ್ನು ಇಂಟ್ರೊಡ್ಯೂಸ್ ಮಾಡಿದ್ದಾರೆ ಅಲ್ವಾ, ಎಲ್ಲ ಇನ್ಫ್ಲೂಯೆನ್ಸರ್ಗೆ ಟೇಸ್ಟ್ ಮಾಡಿ ನೀವೊಂದು ತೊಗೊಂಡೋಗಿ ಅಂತ ಕೊಟ್ಟಿದ್ರು. ಕಾಸ್ಟ್ಲಿಯೆಸ್ಟ್ ವಾಟರ್ ನಮ್ಮ ಮೈಸೂರಲ್ಲೂ ಇಂಟ್ರೊಡ್ಯೂಸ್ ಆಗಿದೆ. ಪರ್ವ ಪೇಂಟ್ಸ್ ಆ್ಯಂಡ್ ಸೆರಾಮಿಕ್ಸ್ ನೀವು ವಿಸಿಟ್ ಮಾಡಿ ಒನ್ ಟೈಮ್, ತುಂಬಾ ಚೆನ್ನಾಗಿದೆ. ಆ್ಯಂಡ್ ಇನ್ನೊಂದು ವಿಷಯ ಏನಪ್ಪ ಅಂತಂದರೆ, ನೀವೇನಾದರೂ ಈ ವಿಡಿಯೋ ಆರ್ ನಮ್ಮ ನೇಮನ್ನು ಹೋಗಿ ಹೇಳಿದ್ರಿ ಅಂತಂದರೆ ನಿಮಗೆ 50% ಡಿಸ್ಕೌಂಟ್ ಆಗುತ್ತೆ. ನೀವು ಏನೇ ಪರ್ಚೇಸ್ ಮಾಡಿ ಅದ್ರ ಮೇಲೆ 50% ಡಿಸ್ಕೌಂಟ್ ಆಗುತ್ತೆ. ನಾನು ಬೈ ಮಾಡಿದ್ರು ಅಷ್ಟೇ, ನೀವೇನಾದ್ರೂ ಯುನೀಕ್ ಆಗಿರೋ ಡಿಸೈನಲ್ಲಿ ವೆರೈಟಿ ಆಫ್ ಕಲೆಕ್ಷನ್ಸ್ಗಳನ್ನ ನೀವು ಸರ್ಚ್ ಮಾಡ್ತಿದ್ದೀರಾ ಅಂತಂದರೆ ಪರ್ವಾಗೆ ಹೋಗಿ ವಿಸಿಟ್ ಮಾಡಿ. ಸೊ ಇಷ್ಟೆಲ್ಲ ಕೊಟ್ಟಿದ್ದಾರೆ.
ಅದೇನು ಪ್ರಾಡಕ್ಟ್ ಅಂತ ಹೇಳ್ದ?
Ceramics, paint and ceramics.
ಹೋಮ್ಗೆ. ಸಾಕು ಸುನೇರ.
ಆ್ಯಂಡ್ ನಮ್ಮನೇಲೂ ಇವತ್ತು ನಾನ್ ವೆಜ್ ಮಾಡಿದರು. ಇದು ನೈಟ್ ಡಿನ್ನರ್ ತೋರಿಸ್ತಾ ಇದ್ದೀನಿ. ನಮ್ಮನೆ ಇವತ್ತು ಮಟನ್ ಸಾಂಬಾರು, ಗೀ ರೈಸ್ ಎಲ್ಲನೂ ಮಾಡಿದರು. ಇನ್ನು ಬಂದು ರೆಸ್ಟ್ ಮಾಡಿದ್ದಾಯಿತು, ವಿಡಿಯೋ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಸೊ ಇವಾಗ ಕಂಪ್ಲೀಟ್ ಮಾಡಬೇಕಲ್ಲ, ನಮ್ಮನೆ ಡಿನ್ನರಿಂದನೇ ಎಂಡ್ ಮಾಡೋಣ ವಿಡಿಯೋನ ಅಂದ್ಬಿಟ್ಟು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಯಿತು ಅಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. And thank you for watching. ಮತ್ತೊಂದು ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. ಬಾಯ್ ಬಾಯ್.